ಯುಗಾದಿ ಹಬ್ಬಕ್ಕೂ ಮುಂಚಿತವಾಗಿಯೇ ಭರ್ಜರಿಯಾಗಿರುವಂತಹ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ Vijay Raghavendra ಅವರು. ಎಸ್ ಹೌದು, ಸ್ವಪ್ನ ಮಂಟಪ ಅಂತ ಒಂದು ಅದ್ಭುತವಾದಂತಹ ಸಿನಿಮಾ ವಿಚಾರವಾಗಿ ಗುಡ್ ನ್ಯೂಸ್ ಇದಾಗಿರುತ್ತೆ. ಅತಿ ಶೀಘ್ರದಲ್ಲೇ ಒಂದು ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಕಳೆದ ವಾರ FIR ಅಂತ ಸಿನಿಮಾ ರಿಲೀಸ್ ಆಯಿತು. ಈಗ ನೆಕ್ಸ್ಟ್ ಸ್ವಪ್ನ ಮಂಟಪ ರಿಲೀಸ್ಗೆ ರೆಡಿ ಆಗಿದೆ. ಅದಾದ ಬಳಿಕ ರಿಪ್ಪನ್ ಸ್ವಾಮಿ ಅಂತ ಒಂದು ಸಿನಿಮಾ, ಟೈಟ್ಲು ಕೂಡ ಡಿಫ್ರೆಂಟ್ ಆಗಿದೆ ಅಲ್ವಾ? ಎಸ್ ಹೌದು, ಈ ಒಂದು ಸಿನಿಮಾವು ಕೂಡ ರಿಲೀಸ್ ಆಗೋಕೆ ತಯಾರಾಗ್ತಾ ಇದೆ. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ನಡೆಸ್ತಾ ಇದ್ದಾರೆ Vijay Raaghu ಒಬ್ರು. ಜೊತೆಗೆ ಯುಗಾದಿ ಹಬ್ಬಕ್ಕೂ ಮುಂಚೆನೆ ಒಂದು ಗುಡ್ ನ್ಯೂಸ್ ಅನ್ನು ಕೂಡ ನೀಡಲಿದ್ದಾರೆ. ಇದೇ ತಿಂಗಳು ಸಿನಿಮಾ ವಿಚಾರವಾಗಿ ಸಾಕಷ್ಟು ಶ್ರಮಿಸುತ್ತಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೆ ಪಾತ್ರಗಳನ್ನ ಮಾಡ್ಬೇಕು ಅಂತ. ಹೀಗಾಗಿ Spandana ಅವರು ಇದ್ದಿದ್ರೆ ಇನ್ನಷ್ಟು ಖುಷಿ ಪಟ್ಟಿರೋರು ಈ ರೀತಿ ಎಲ್ಲ ಒಂದು ಸಿನಿಮಾಗಳನ್ನೆಲ್ಲ ನೋಡಿ ವೀಕ್ಷಿಸಿ. ಬಟ್ ಅವ್ರು ಇಲ್ವಲ್ಲ, ತುಂಬಾನೇ ಬೇಸರ ಇದೆ Vijay Raaghu ಅವ್ರಿಗೂ ಕೂಡ. Vijay Raghavendra ಅವರು Spandana ಅವರ ನೆನಪಿನಲ್ಲಿಯೇ ಶ್ರಮಿಸುತ್ತಿದ್ದಾರೆ. ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಪ್ರತಿದಿನ ಅಷ್ಟೇ, ಬೆಳಿಗ್ಗೆ ಎದ್ದ ತಕ್ಷಣ Spandana ಫೋಟೋಗೆ ನಮಸ್ಕರಿಸಿ ಪೂಜೆನ ಸಲ್ಲಿಸಿ ನಂತರ ಬೇರೆ ಕೆಲಸಗಳನ್ನ ಮಾಡುವಂತದ್ದು, ಕೆಲಸಕ್ಕೆ ಶೂಟಿಂಗ್ ಕೂಡ ಹೊರಡುವಂತದ್ದು. ಅವರ ಒಂದು ಡ್ಯಾನ್ಸ್ ಆಗಿರ್ಬೋದು, ಸಾಂಗ್ಸ್ಗಳು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಮನೆ ಮಾತಾಗಿದ್ದಾರೆ, ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ, ಪ್ರತಿಯೊಬ್ರು ಕೂಡ ನೋಡಿರ್ತಾರೆ ಯಾವ ರೀತಿ ಎಲ್ಲ ನಡೆಸ್ತಾರೆ Vijay Raaghu ರಾಘವೇಂದ್ರ ಅವರು ಅಂತ. ಎಲ್ರಿಗೂ ಕೂಡ ಇಷ್ಟವಾದಂತಹ ವ್ಯಕ್ತಿತ್ವ, ತುಂಬಾ ಅದ್ಭುತವಾಗಿಯೂ ಕೂಡ ಬಣ್ಣ ಹಚ್ಚಿದಂತವ್ರು. ನಿಮ್ಗೂ ಕೂಡ ಇಷ್ಟನ, ನೀವು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ.